ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿಯಲ್ಲಿ ಜುಲೈ ಇಪ್ಪತ್ತೈದರ ಪ್ರಚಲಿತ ಘಟನೆ ಬಗ್ಗೆ ತಿಳಿದುಕೊಳ್ಳೋಣ. ಜುಲೈ ಇಪ್ಪತ್ತೈದರಂದು World I V F Day ಆಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. I V F ಅಂತಂದರೆ ಇನ್ ವಿಟ್ರೋ ಫರ್ಟಿಲೈಸೇಷನ್, ವಿಶ್ವ ಭ್ರೂಣಶಾಸ್ತ್ರ ದಿನವನ್ನಾಗಿ ಆಚರಣೆ ಮಾಡ್ತಿದ್ದೀವಿ. ವರ್ಲ್ಡ್ ಎಂಬ್ರಿಯೋಲಾಜಿಸ್ಟ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ವರ್ಲ್ಡ್ ಎಂಬ್ರಿಯೋಲಾಜಿಸ್ಟ್ ಡೇ ಅಂತಂದರೆ ವಿಶ್ವ ಭ್ರೂಣಶಾಸ್ತ್ರ ದಿನವನ್ನಾಗಿ ಹತ್ತೊಂಬತ್ತು ನೂರದ ಎಪ್ಪತ್ತೆಂಟರಲ್ಲಿ ಜುಲೈ ಇಪ್ಪತ್ತೈದರಂದು ವಿಶ್ವದ ಮೊದಲ ಪ್ರಣಾಳ ಶಿಶುವಾದಂತಹ ಲೂಯಿಸ್ ಬ್ರೌನ್ ಇಂಗ್ಲೆಂಡ್ನಲ್ಲಿ ಜನಿಸಿತು. ಈ ದಿನಾಚರಣೆಯನ್ನು ಜುಲೈ ಇಪ್ಪತ್ತೈದರಂದು World I V F Day ಆಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ನೆಕ್ಸ್ಟ್, ಭಾರತದ ಪ್ರಸಿದ್ಧ ಶೂಟರ್ ಆದಂತಹ ಒಲಿಂಪಿಕ್ಸ್ ಚಿನ್ನದ ಪದಕ ವಿಜೇತ ಅಭಿನವ್ ಬಿಂದ್ರಾ ಇವರಿಗೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಈ ವ ಸೊ ಸಮಿತಿ ವತಿಯಿಂದ ಒಲಿಂಪಿಕ್ ಆರ್ಡರ್ ಒಲಿಂಪಿಕ್ ಆರ್ಡರ್ ಪ್ರಶಸ್ತಿಯನ್ನು ನೀಡಲಾಗುವುದು. ಈ ಪ್ರಶಸ್ತಿಗೆ ಆಯ್ಕೆಯಾದಂತಹ ಎರಡನೇ ಭಾರತೀಯ ಇವರಾಗಿದ್ದಾರೆ. ನೆಕ್ಸ್ಟ್, ಹತ್ತೊಂಬತ್ತು ನೂರದ ಎಂಬತ್ತ್ಮೂರರಲ್ಲಿ ಇಂದಿರಾ ಗಾಂಧಿಯವರಿಗೆ ಈ ಪ್ರಶಸ್ತಿ ನೀಡಲಾಗಿತ್ತು. ಅಭಿನವ್ ಬಿಂದ್ರಾರವರು ಎರಡು ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್ ಶೂಟಿಂಗ್ ವಿಭಾಗದಲ್ಲಿ ಚಿನ್ನದ ಪದಕ ಪದಕವನ್ನು ಸಾಧನೆ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಕೇಂದ್ರದ ಬಜೆಟ್ನಲ್ಲಿ ಮುದ್ರಾ ಕಾರ್ಯಕ್ರಮದ ಅಡಿಯಲ್ಲಿ ಸಾಲದ ಮಿತಿಯನ್ನು ಎಷ್ಟಂತಂದರೆ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ರೂಪಾಯಿಗಳವರೆಗೆ ಹೆಚ್ಚಿಸುವ ಘೋಷಣೆಯನ್ನು ಮಾಡಿದರು. ಮುದ್ರಾ ಅಂತಂದರೆ, ಮುದ್ರಾ ಲಾಂಗ್ ಫಾರ್ಮ್ ಅಂದರೆ Micro Units Development Refinance Agency. Next, ಇದು ಸ್ಥಾಪನೆ ಆಗಿರೋದು ಏಪ್ರಿಲ್ ಎಂಟು ಹತ್ತು ಎರಡು ಸಾವಿರದ ಹದಿನೈದರಂದು ಇದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಮುಂಬೈಯಲ್ಲಿದೆ. ಮುದ್ರಾ ಬ್ಯಾಂಕ್ನಲ್ಲಿ ತ್ರೀ ಟೈಪ್ಸ್ ಆಗಿ ಮೂರು ವಿಭಾಗಗಳಲ್ಲಿ ಸಾಲ ನೀಡ್ತಾರೆ. ಫಸ್ಟ್ ಆಫ್ ಆಲ್ ಯಾವುದು ಅಂತಂದರೆ ಮೊದಲನೇದು ಶಿಶು, ಕಿಶೋರ, ತರುಣ, ಈ ಮೂರು ವಿಭಾಗಗಳಡಿ ಸಾಲ ನೀಡಲಾಗುತ್ತದೆ. ನೆಕ್ಸ್ಟ್, ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ ಬಿಡುಗಡೆ ಮಾಡಿದೆ. ಇದರಲ್ಲಿ ವಿಶ್ವದ ಪ್ರಬಲ ಪಾಸ್ಪೋರ್ಟ್ ಯಾವುದಿದೆ ಅಂತಂದರೆ, ಫಸ್ಟ್ ಪ್ಲೇಸ್ ಯಾವುದು, ಯಾವ ರಾಜ್ ರಾಷ್ಟ್ರ ಹೊಂದಿದೆ ಅಂತಂದರೆ ಸಿಂಗಾಪುರ್ ದೇಶ ವಿಶ್ವದ ಪ್ರಬಲ ಪಾಸ್ಪೋರ್ಟ್ ಸ್ಥಾನವನ್ನು ಗಳಿಸಿದೆ. ಸಿಂಗಾಪುರ ಪಾಸ್ಪೋರ್ಟ್ ಹೊಂದಿರುವ ಹೊಂದಿರುವಂಥವರು ಅಂದರೆ ಹೊಂದಿರುವಂತಹ ರಾಷ್ಟ್ರಗಳು ನೂರ ತೊಂಬತ್ತೈದು ರಾಷ್ಟ್ರಗಳಿಗೆ ವೀಸಾ ಮುಕ್ತ ಪ್ರವೇಶ ಪಡೆಯಬಹುದಾಗಿದೆ. ಈ ಸಿಂಗಾಪುರ್ ಪಾಸ್ಪೋರ್ಟನ್ನು ಹೊಂದಿರುವಂತಹವರು ನೂರ ತೊಂಬತ್ತೈದು ರಾಷ್ಟ್ರಗಳಿಗೆ ವೀಸಾ ಮುಕ್ತವಾಗಿ ಪ್ರವೇಶವನ್ನು ಪಡೆಯಬಹುದಾಗಿದೆ. ನೆಕ್ಸ್ಟ್, ಭಾರತದ ಸ್ಥಾನ ಪಾ Henley Passport Index twenty twenty ಫೋರಲ್ಲಿ ಭಾರತದ ಸ್ಥಾನ ಎಂಬತ್ತೆರಡನೇ ಸ್ಥಾನವನ್ನು ಹೊಂದಿದೆ. ಎಷ್ಟು ರಾಷ್ಟ್ರಗಳಿಗೆ ವೀಸಾ ಮುಕ್ತ ಪ್ರವೇಶ ಮಾಡಬಹುದಾಗಿದೆ ಭಾರತ ದೇಶದವರು ಅಂತಂದರೆ ಐವತ್ತ ಎಂಟು ರಾಷ್ಟ್ರಗಳಿಗೆ ಭಾರತದ ವೀಸ್ ಪಾಸ್ಪೋರ್ಟನ್ನು ಹೊಂದಿರುವಂತಹ ಪ್ರಜೆಗಳು ಐವತ್ತೆಂಟು ರಾಷ್ಟ್ರಗಳಿಗೆ ವೀಸಾ ಮುಕ್ತ ಪ್ರವೇಶವನ್ನು ಮಾಡಬಹುದಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಯುಕಿ ಬಾಬ್ರಿ ಯುಕಿ ಬಾಂಬ್ರಿ ಇವರು ಭಾರತದ ಟೆನ್ನಿಸ್ ಆಟಗಾರ. ಇವರು ಎ ಟಿ ಪಿ ಅಂತಂದರೆ the Association of Tennis Professional the Association of Tennis Professional Swiss Open Swiss ಓಪನ್ನಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಟೆನ್ನಿಸ್ ಟೂರ್ನಿಯ ಡಬಲ್ಸ್ ವಿಭಾಗದಲ್ಲಿ ಡಬಲ್ಸ್ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಜಯಿಸಿದ್ದಾರೆ. ಯಾರು ಅಂತಂದರೆ ಯುಕಿ ಬಾಂಬ್ರಿ. ಇವರು ಭಾರತದ ಟೆನ್ನಿಸ್ ಆಟಗಾರ. ನೆಕ್ಸ್ಟ್, ಭಾರತದ ಮೊದಲ Made in India H one twenty five ಹೆಲಿಕಾಪ್ಟರ್ಗಳನ್ನು ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ ಅನಾವರಣಗೊಳಿಸಲಾಗುವುದು. ಹೆಚ್ ನೂರ ಎಪ್ಪತ್ತೈದು ಹೆಲಿಕಾಪ್ಟರ್ಗಳು ಇದು ಯಾವಾಗ ಅನಾವರಣಗೊಳ್ಳುತ್ತದೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ. ಯಾವ ದೇಶ ಯಾವ ಯಾವ ಸಂಸ್ಥೆಗಳು ಜಂಟಿಯಾಗಿ ಈ ಹೆಲಿಕಾಪ್ಟರ್ಗಳನ್ನು ಅಭಿವೃದ್ಧಿಪಡಿಸ್ತಿದ್ದಾರೆ ಅಂತಂದರೆ ಟಾಟಾ ಹಾಗೂ ಏರ್ ಬಸ್ ಸಂಸ್ಥೆಗಳು ಜಂಟಿಯಾಗಿ ಈ ಹೆಲಿಕಾಪ್ಟರ್ಗಳನ್ನು ಅಭಿವೃದ್ಧಿಪಡಿಸಲಾಗುತ್ತದೆ. ಈ ಟಾಟಾ ಕಂಪ್ನಿ ಸ್ಥಾಪನೆಯಾಗಿರೋದು ಹದಿನೆಂಟುನೂರದ ಅರವತ್ತೆಂಟರಲ್ಲಿ. ಇದರ ಹೆಡ್ ಕ್ವಾರ್ಟರ್ ಇರೋದು ಮುಂಬೈಯಲ್ಲಿ. ಅದೇ ರೀತಿ ಏರ್ಬಸ್ ಸ್ಥಾಪನೆಯಾಗಿರೋದು ಜುಲೈ ಎರಡು ಸಾವಿರದ ಒಂದರಲ್ಲಿ ಸ್ಥಾಪನೆ ಆಯಿತು. Thanks for watching, guys.